Gig ಕಾರ್ಮಿಕ ವಿಮಾ ಯೋಜನೆ ಡೆಲಿವರಿ ಬಾಯ್ಸ್ಗೆ ನೆರವಾಗಲಿದೆ. ಹೋಮ್ ಡೆಲಿವರಿ ಮಾಡುವ ಕಾರ್ಮಿಕರನ್ನ ಗುರಿಯಾಗಿಸಿಕೊಂಡು ಯೋಜನೆ ರೂಪಿಸಲಾಗಿದೆ. ಇದು ದೇಶದಲ್ಲೇ ಪ್ರಥಮವಾಗಿದೆ. ಸಂತೋಷ್ ಲಾಡ್ ಅವರ ಸತತ ಪರಿಶ್ರಮದಿಂದ ಯೋಜನೆ ಅನುಷ್ಠಾನಕ್ಕೆ ಬಂದಿದೆ. ವಿಮಾ ಯೋಜನೆ ಕಾರ್ಮಿಕರ ಕುಟುಂಬಗಳಿಗೆ ಸಹಕಾರಿಯಾಗಲಿದೆ. ಗಿಗ್ ಕಾರ್ಮಿಕರಿಗೆ ರಾಜ್ಯ ಸರ್ಕಾರದಿಂದ ಭದ್ರತೆ. ಕಾರ್ಮಿಕರು ಅಪಘಾತ, ಅನಾಹುತಗಳಿಗೆ ತುತ್ತಾದ್ರೆ ಪರಿಹಾರ. ಸಚಿವ ಸಂತೋಷ್ ಲಾಡ್ ಪರಿಶ್ರಮಕ್ಕೆ ಕಾರ್ಮಿಕರ ಶ್ಲಾಘನೆ. ಸ್ವಿಗ್ಗಿ, ಝೊಮ್ಯಾಟೊ, ಬ್ಲಿಂಕಿಟ್, ಡೊಮಿನೋಸ್ ಮುಂತಾದ ಸಂಸ್ಥೆಗಳಲ್ಲಿ ಆಹಾರ ಪದಾರ್ಥಗಳನ್ನ ಗ್ರಾಹಕರಿಗೆ ಪೂರೈಸುವ ಕಾರ್ಮಿಕರು. Amazon, Flipkart, Big Basket, Porter ಮುಂತಾದ ಸಂಸ್ಥೆಗಳಲ್ಲಿ ಡೆಲಿವರಿ ಕೆಲಸ ಮಾಡುವ ಎಲ್ಲ ಅಸಂಘಟಿತ ಕಾರ್ಮಿಕರಿಗೆ ಕಾರ್ಮಿಕ ಇಲಾಖೆ ವಿಮಾ ಸೌಲಭ್ಯ ನೀಡಿ ಭದ್ರತೆ ಕಲ್ಪಿಸಿದೆ.
ಏನನ್ನಾದ್ರೂ ನಮ್ಮ ದುಡ್ಡಿಂದ ನಾವು ನೋಡ್ಸ್ಕೊತೀವಿ. ಅಲ್ಲಿ ಸ್ವಿಗ್ಗಿಯವರು ಅವರಲ್ಲಿ ಇವರಲ್ಲಿ ಅವ್ರು ಯಾವಾಗ ಅವರು ಕ್ಲೇಮ್ ಮಾಡ್ಬೇಕಂದ್ರೆ ಅದು ಟೈಮ್ ಭಾಳ ಟೈಮ್ ಆಗುತ್ತೆ.
ಬಟ್ ಸರ್ಕಾರ ನಿಮ್ಮ ಬಗ್ಗೆ ಈಗ ಕಾಳಜಿ ವಹಿಸಿರುವಂತದ್ದು, ಸರ್ಕಾರಕ್ಕೆ ಏನ್ ಹೇಳ್ತೀರಾ?
ಅಲ್ಲ ಮೇಡಮ್, ಸರ್ಕಾರ ಮಾಡೋದು ನಮ್ಮಂಥವ್ರಿಗೆ ಒಳ್ಳೆಯದೇ ಆ್ಯಕ್ಚುಲಿ. ನಮ್ಮ ಪ್ರಕಾರ ಮಾಡಬಾರ್ದು ಅಂತಿಲ್ಲ, ನಮಗೆ ಮಾಡಲೇಬೇಕಾಗುತ್ತೆ ಆ್ಯಕ್ಚುಲಿ. ಯಾಕಂದರೆ ನಾವು ಇದ್ರ ಮೇಲೆ ಡಿಪೆಂಡ್ ಆಗಿರ್ತೀವಿ.
ಹ್ಮ್.
ಬಟ್ ಇದು ನಾವು ಮಾಡೋ ಅಮೌಂಟ್ ಏನಾಗುತ್ತೆ ಅಂತಂದರೆ, ಬಟ್ ನಮ್ಮ ಸಂಸಾರಕ್ಕೋಸ್ಕರ ನಾವು ಇದು ಮಾಡ್ತೀವಿ.
ಹ್ಮ್.
ಎಕ್ಸ್ಟ್ರಾ ಎಕ್ಸ್ಟ್ರಾ ಮಾ ಪೇ ಮಾಡೋಕ್ಕೆ ನಮ್ಮ ಹತ್ರ ಆ ಕಾಸಿರಲ್ಲ.
ಹ್ಮ್.
ಗೋರ್ಮೆಂಟ್ ಮಾಡೋದಕ್ಕೂ ಒಳ್ಳೆಯದೇ ನಮ್ಮ ಪ್ರಕಾರ. ಹಾಂ, ಅಲ್ಲ ಮಾಡಿ ಮೇಡಮ್, ನಮ್ಮಂಥ ಬಡ ಮಕ್ಕಳು ಡೆಲಿವರಿ ಪಾರ್ಟ್ನರ್ ಮಾಡೋರಿಗೆ ಒಳ್ಳೆಯದೇ ನಾನು ಬಯಸ್ತದೆ ಆ್ಯಕ್ಚುಲಿ.
ಓಕೆ, ಕಾರ್ಮಿಕ ಸಚಿವರಿಗೆ ಏನ್ ಹೇಳ್ತೀರಾ ಸಂತೋಷ್ ಲಾಡ್ಗೆ?
ನಾನು ಹೇಳೋ ಪ್ರಕಾರ ಏನು, ಗೋರ್ಮೆಂಟ್ ಮಾಡೋದು ಸಂತೋಷನೇ ಎಲ್ಲರಿಗೂ ಮೇಡಮ್.
ಗಿಗ್ ಆರ್ಥಿಕತೆ ಹೆಚ್ಚು ಪ್ರವರ್ಧಮಾನದಲ್ಲಿದೆ. ಆನ್ಲೈನ್ ಶಾಪಿಂಗ್ ಕಡೆಗೆ ಜನ ಆಕರ್ಷಿತರಾಗಿದ್ದಾರೆ. ಆನ್ಲೈನ್ನಲ್ಲೇ ಹೆಚ್ಚು ಖರೀದಿ ಮಾಡುವವರಿದ್ದಾರೆ. ಇ ಕಾಮರ್ಸ್ ಸಂಸ್ಥೆಗಳ ಜೊತೆ ಡೆಲಿವರಿಗಾಗಿ ಸಾಕಷ್ಟು ಜನ ಕೆಲಸ ಮಾಡ್ತಾರೆ. ಗಿಗ್ ಕಾರ್ಮಿಕರು ಅಸಂಘಟಿತರಾಗಿದ್ದು, ಇವರಿಗೆ ಸರ್ಕಾರ ಕಾರ್ಮಿಕರ ವಿಮಾ ಯೋಜನೆ ಜಾರಿ ಮಾಡಿದೆ. ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಅವರ ಮಹತ್ವಾಕಾಂಕ್ಷೆಯ ಯೋಜನೆ ಇದಾಗಿದೆ. ಗಿಗ್ ಕಾರ್ಮಿಕರು ಮೃತಪಟ್ಟರೆ ಅಥವಾ ತೀವ್ರ ಸಂಕಷ್ಟಕ್ಕೆ ಒಳಗಾದ್ರೆ ವಿಮಾ ಸೌಲಭ್ಯ ಆಧಾರವಾಗಲಿದೆ. ದೇಶದಲ್ಲೇ ಮೊದಲ ಬಾರಿಗೆ ವಿಮಾ ಯೋಜನೆ ಜಾರಿ ಮಾಡಿದ ಕೀರ್ತಿ ಕರ್ನಾಟಕ ಸರ್ಕಾರಕ್ಕೆ ಸಲ್ಲತ್ತೆ.
ತುಂಬ ಉಪಯೋಗ ಇದೆ ನಮಗೆ.
ಓಕೆ.
ಅಂದರೆ ಪಬ್ಲಿಕ್ ಎಲ್ಲ ಒಳ್ಳೆಯದು ರೀತಿ ಮಾಡಿದ್ದಾರೆ. ಅದೇ ಆಕ್ಸಿಡೆಂಟ್ ಆದರೆ ಅದು ಇದು ಆದರೆ ನಮಗೆ ಒಳ್ಳೆಯದು ಮಾಡಿದ್ದಾರೆ, ನಮಗೆ ತುಂಬ ಒಳ್ಳೆಯದಾಗಿದೆ.
ಸಿಟಿಯಲ್ಲಿ. ಹಾ. ಹಾ.
ಆಕ್ಸಿಡೆಂಟ್ ಆದರೆ ಟೂ ಲ್ಯಾಕ್ ಕೊಟ್ಟಿರೋದು ನಮ್ಗೆ ತುಂಬ ಒಳ್ಳೆಯದಾಗುತ್ತೆ. ಕಾರ್ಮಿಕ ಸಚಿವರು ಮಾಡಿರೋದು ನಮ್ಗೆ ಒಳ್ಳೆಯದೇ.
ಹಾ.
ಅವ್ರು ಇನ್ನೂ ಚೆನ್ನಾಗಿ ಇದಾಗುತ್ತೆ ಅವ್ರಿಗೆ, ನಮಗೆ ಇನ್ನೂ ಒಳ್ಳೆಯದಾಗುತ್ತೆ, ಮುಂದಕ್ಕೆ ಇನ್ನೂ ಒಳ್ಳೆಯದಾಗ್ಬೋದು.
ಓಕೆ. ಹ್ಮ್.
ಈ ಯೋಜನೆ ಸೌಲಭ್ಯ ಪಡೆಯಲು ಗಿಗ್ ಕಾರ್ಮಿಕರು ಇ ಶ್ರಮ್ ಪೋರ್ಟಲ್ ಅಥವಾ ಸೇವಾ ಸಿಂಧು ಪೋರ್ಟಲ್ನಲ್ಲಿ ನೋಂದಾಯಿಸಿಕೊಳ್ಳಬೇಕು. ನೋಂದಣಿ ಮಾಡಿಸಲು ಕೆಲ ದಾಖಲೆಗಳನ್ನ ನೀಡಬೇಕಾಗುತ್ತೆ. ಅವುಗಳಲ್ಲಿ ಉದ್ಯೋಗ ಪ್ರಮಾಣ ಪತ್ರ, ಆಧಾರ್ ಸಂಖ್ಯೆ, ಇ ಶ್ರಮ್ ಗುರುತಿನ ಚೀಟಿ ಸಂಖ್ಯೆ, ಪಾಸ್ಪೋರ್ಟ್ ಅಳತೆಯ ಇತ್ತೀಚಿನ ಭಾವಚಿತ್ರವನ್ನ ನೀಡಬೇಕಾಗುತ್ತೆ. ಯೋಜನೆಯ ಸೌಲಭ್ಯಗಳು: ಫಲಾನುಭವಿಗೆ ಮರಣದ ನಂತರ ವಾರಸುದಾರರಿಗೆ ಎರಡು ಲಕ್ಷ ರೂಪಾಯಿ ಜೀವ ವಿಮೆ ಪರಿಹಾರ, ಎರಡು ಲಕ್ಷದ ಅಪಘಾತ ವಿಮಾ ಪರಿಹಾರ, ಒಟ್ಟು ನಾಲ್ಕು ಲಕ್ಷ ರೂಪಾಯಿಗಳ ಪರಿಹಾರ. ಸಂಪೂರ್ಣ, ಶಾಶ್ವತ, ಭಾಗಶಃ ದುರ್ಬಲತೆಗೆ ಎರಡು ಲಕ್ಷ ರೂಪಾಯಿ ಪರಿಹಾರ. ಆಸ್ಪತ್ರೆ ವೆಚ್ಚ ಮರುಪಾವತಿಗೆ ಒಂದು ಲಕ್ಷ ರೂಪಾಯಿವರೆಗೂ ನೀಡಲಾಗುತ್ತೆ. ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಅವರ ಶಿಫಾರಸ್ಸಿನಂತೆ ಗಿಗ್ ಕಾರ್ಮಿಕರಿಗೆ ನೆರವಾಗಿದೆ. ವಿಧಾನಮಂಡಲದಲ್ಲಿ ಗಿಗ್ ಕಾರ್ಮಿಕರಿಗೆ ಪ್ರತ್ಯೇಕ ಮಂಡಳಿ ರಚನೆಗೆ ಅನುಮೋದನೆ ಪಡೆದು ಕಾರ್ಮಿಕರಿಗೆ ಭದ್ರತೆ ನೀಡುವಲ್ಲಿ ಯಶಸ್ವಿಯಾಗಿದೆ. ಈ ಎಲ್ಲದರ ಶ್ರಮ ಸಂತೋಷ್ ಲಾಡ್ ಅವರ ಪರಿಶ್ರಮಕ್ಕೆ ಸಾಕ್ಷಿಯಾಗಿದೆ. Bureau report, Zee Kannada news.